ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ನಿಮಗೆ ಸ್ಟ್ರೀಟ್ ಸೈಡ್ ಸಿಗುವಂಥ french fries ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಅರ್ಧ ಕೆ ಜಿ ಆಲೂಗಡ್ಡೆನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮತ್ತು ನಾನು ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಸೊ ಸಿಪ್ಪೆ ಎಲ್ಲ ತೆಕ್ಕೊಂಡು ಆದಮೇಲೆ ಮತ್ತೆ ನಾನು ಆಲೂಗೆಡ್ಡೆನ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ವಾಶ್ ಆದಮೇಲೆ ಸೊ ಮತ್ತೆ ನಾನು ಇದನ್ನು ಸ್ಲೈಸ್ ಆಗಿ ಒಂದೊಂದೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ನೀವು ಕೂಡ. ಸೊ ಆಗ ನಿಮಗೆ french fries ರೀತಿ ಬರುತ್ತೆ. ಸೊ ಒಬ್ಬೊಬ್ಬರು ಚಿಕ್ಕ ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀರಾ. ಸೊ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನಿಲ್ಲಿ ಬಾಣಲಿ ಇಡ್ತಾ ಇದ್ದೀನಿ ಸ್ಟವ್ ಮೇಲೆ. ಎಣ್ಣೆ ಕಾ ಎಣ್ಣೆ ಕಾಯೋದಿದೆಯಾ ಅಂತ ನೋಡ್ತಾ ಇದ್ದೀನಿ. ನೋ ಸೊ ನೀವು ಮೀಡಿಯಮ್ ಫ್ಲೇಮಲ್ಲಿ ನೀವು ಇಟ್ಕೊಂಡು ಎಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ಒಳಗಡೆ ಬೇ ಒಳಗಡೆ ಬೆಂದಿರಲ್ಲ. ಸೊ ಮೇಲ್ಗಡೆ ಮಾತ್ರ ಬೆಂದಿ ಬೆಂದಿರೋ ಥರ ಕಾಣಿಸುತ್ತೆ. ಸೊ ಇಲ್ಲಿ ನನಗೆ ಎಣ್ಣೆ ಕಾಯ್ದಿದೆ, ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀವು ಫೈವ್ ಟು ಟೆನ್ ಮಿನಿಟ್ಸ್ ಮಾತ್ರ ನೀವು ಬೇಯಿಸ್ಬೇಕಾಗತ್ತೆ. ಸೊ ಇದಾದಮೇಲೆ ನೀವು ಆದಮೇಲೆ ಇದೆಲ್ಲ ಬೇಯಿಸ್ಕೊಂಡು ಆದಮೇಲೆ ನೀವು ತ್ರೀ ಟು ಫೋರ್ ಅವರ್ಸ್ ನೀವು ಫ್ರೀಝರಲ್ಲಿ ಇಟ್ಟು ತೆಗಿಬೇಕಾಗತ್ತೆ. ಫ್ರೀಝರಲ್ಲಿ ಇಟ್ಟು ತೆಗೆದಾದ್ಮೇಲೆ ಮತ್ತೆ ನೀವು french fries ಎಣ್ಣೆಗೆ ಹಾಕ್ಕೊಂಡು ಕರಿಬೇಕಾಗತ್ತೆ. ಆಗ ನಿಮಗೆ ಅದು ಕ್ರಂಚಿಯಾಗಿ ಬರುತ್ತೆ, ಗೋಲ್ಡನಿಶ್ ಕಲರ್ ಬರಬೇಕು. ನೀವು ನೋಡಿ, ನಾನು ಹಾಕಿದ್ದೀನಿ. ಮತ್ತು ನಾನು ತ್ರೀ ಟು ಫೋರ್ ಅವರ್ಸ್ ತೆಗೆದಾದ್ಮೇಲೆ ಮತ್ತೆ ನಾನು ಎಣ್ಣೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ನನ್ನ ಮಗ ಆಲ್ರೆಡಿ ಬಂದಿದ್ದಾನೆ, ಅಮ್ಮ ಕೊಡು ಅಂತೇಳ್ಬಿಟ್ಟು. ಸೊ ನೋಡಿ ಹೇಗಿದೆ ಇವಾಗ ಗೋಲ್ಡನಿಶ್ ಕಲರ್ ಬಂದಿದೆ. ಸೊ ನನಗೂ ನನ್ನ ಮಗಂಗಂತೂ french fries ಅಂದರೆ ಪ್ರಾಣ. ಸೊ ನೋಡಿ ಆಗಿದೆ ಈಗ, ನೋಡಿ ಯಾವ ಕಲರ್ ಬಂದಿದೆ. ಸೊ ನಾನಂತೂ ಮಾಡ್ಕೊಂಡು ಮಾಡಿಕೊಂಡೆ ತಿನ್ಕೊಂಡ್ಬಿಡ್ತೀನಿ, ಅರ್ಧ ನಾನೇ ಖಾಲಿ ಮಾಡಿಬಿಟ್ಟಿರ್ತೀನಿ ಮಾಡ್ಕೊಂಡು ಮಾಡಿಕೊಂಡೆ. ಸೂಪರಾಗಿದೆ. ಸೊ ನೋಡಿ ಇದೆ. ಸೊ ಈಗ ನಾನು ನನ್ನ ಮಸ್ಗೆಂಡ್ ಹಸ್ಬೆಂಡ್ಗೆ ಮಾತ್ರ ನಾನು ಸಪ್ರೇಟಾಗಿ ಉಪ್ಪು ಖಾರ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ನೋಡಿ ಬರೀ ಸಾಲ್ಟ್ ಹಾಕ್ಬಿಟ್ಟು ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ನನ್ನ ಮಗಂಗೆ ಕೊಡೋಣ ಬನ್ನಿ. ನೋಡಿ, ಜ್ಯೂಸ್ ಜ್ಯೂಸ್.